ಪ್ರತಿ ದಿನಲೂ ಕೂಡ ಅಷ್ಟೇನೆ ಇದೇ ರೀತಿಯ ಒಂದು ಕ್ರೌಡ್ ಇರುತ್ತೆ. ಅಭಿಮನ್ಯು ಟೀಮ್ ನ ನೋಡಕ್ಕೆ ಜನಸಾಗರ ಹರಿದು ಬರ್ತಾರೆ. ಮತ್ತೆ ಬೇರೆ ಬೇರೆ ಊರಿನಿಂದ ಕೂಡ ಕರೆಕ್ಟ್ ಆಗಿರುವಂತ ಟೈಮ್ ಈಗ ಗೊತ್ತಾಗ್ಬಿಟ್ಟಿದ್ಯಲ್ಲ ಎಲ್ರಿಗೂ ಕೂಡ. ಅಂದ್ರೆ ಬೆಳಗ್ಗೆ ಮತ್ತೆ ಸಂಜೆ, ಬೆಳಗ್ಗೆ ಏಳು ಗಂಟೆ ಸರಿ ಸುಮಾರಿಗೆ ಆನೆಗಳು ಆಚೆ ಬರ್ತವೆ. ಅದೇ ರೀತಿ ಸಂಜೆ ಐದು ಗಂಟೆ ಸುಮಾರಿಗೆ ಆನೆಗಳು ಆಚೆ ಬರ್ತವೆ. ಸೊ ಹೀಗಾಗಿ ಗೊತ್ತಿರುತ್ತಲ್ಲ, ಮುಂಚಿತವಾಗಿ ಒಂದು ಅರ್ಧ ಗಂಟೆ ಮುಂಚಿತವಾಗಿ ಆ ಜನರೆಲ್ಲರೂ ಕೂಡ ಆನೆಗಳನ್ನ ನೋಡ್ಬೇಕು ಅಂತಾನೆ ಅರಮನೆ ಹತ್ರ ಬಂದು ವೇಟ್ ಮಾಡ್ತಿರ್ತಾರೆ. ಆನೆಗಳು ಎಂಟ್ರಿ ಕೊಟ್ಟ ತಕ್ಷಣ ಎಲ್ಲರೂ ಕೂಡ ಜೋರಾಗಿ ಒಂದು ಖುಷಿಯಿಂದ ಕೂಗ್ತಾರೆ. ಆನೆಗಳು ಸೊಂಡಿಲನ್ನ ಎತ್ತವೆ, ವಿಡಿಯೋವನ್ನ ಸಹ ಮಾಡ್ಕೋತಾರೆ. ಸೊ ಅಷ್ಟರ ಮಟ್ಟಿಗೆ ಒಂದು ಕ್ರೇಜ್. ಮತ್ತೆ ದಾರಿಯಲ್ಲಿ ಹೋಗುವಂತ ಟೈಮ್ ನಲ್ಲೂ ಕೂಡ ಅಷ್ಟೇನೆ, ರಸ್ತೆ ಪಕ್ಕದಲ್ಲೆಲ್ಲ ನಿಂತ್ಕೊಂಡಿರ್ತಾರಲ್ಲ ಜನರು, ಎಲ್ರೂ ಕೂಡ ಅಷ್ಟೇನೆ ನೋಡ್ತಾ ಇರ್ತಾರೆ, ವಿಡಿಯೋ ಮಾಡ್ತಾ ಇರ್ತಾರೆ. ತುಂಬಾ ಅಂದ್ರೆ ತುಂಬಾ ಜನಗೂ ಕೂಡ ಇಷ್ಟ. ಮತ್ತೆ ಸಾಕಷ್ಟು ಜನ ಹೂವಿನ ಹಾರವನ್ನು ಕೂಡ ಕೊಡ್ತಾರೆ ಆನೆಗಳಿಗೆ. ಸೊ ನಿಜಕ್ಕೂ ಖುಷಿ ಆಗುತ್ತೆ ಈ ರೀತಿಯ ಒಂದು ಆನೆಗಳನ್ನ ನೋಡಿ. ಏಕೈಕ ಒಂದು ಊರು ಮೈಸೂರು, ಆನೆಗಳು ನಡೆಯುವಂತಹ ಸ್ಥಳ.